ಪೇಮೆಂಟ್ ಸ್ಟಾಪ್ ಮಾಡೀನಿ. ರೈತರ ಪೇಮೆಂಟ್ ನಾವು ಒಂದ್ ತಿಂಗಳು ಜೈಲ್ನಾಗಿದ್ರು ಆಗಲ್ಲ. ಅದಕ್ಕೆ ಏನಾರ ಜವಾಬ್ದಾರಿ ಇದ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಕಾರಣ ಅದಾರ, ಅದು ಇರ್ಲದು.
ಧಿಕ್ಕಾರ, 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 ಬೇಕೇ ಬೇಕು. ಧಿಕ್ಕಾರ, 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 ಬೇಕೇ ಬೇಕು, ಬೇಕೇ ಬೇಕು.
ನಿಮ್ಗೆಲ್ಲ ಗೊತ್ತಿದೆ, ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಒತ್ತೆ ಸಾಲದ ಮೇಲೆ ಸಾಲ ತೆಗೆದುಕೊಂಡಿತ್ತು. ಆ ಸಾಲ ಏನದ ಅಂತಂದ್ರ ನಾವು ಪ್ರತಿ ವರ್ಷದಂತೆ ರಿನ್ಯೂವಲ್ ಮಾಡಿಕೊಂಡು ಎರಡ್ ಸಾವಿರ ಇಪ್ಪತ್ತ್ ಮೂರು ಮಾರ್ಚ್ರಲ್ಲಿ ಒಂದು ಅರ್ಜಿಯನ್ನ ಕೊಟ್ಟಿದ್ದೇವೆ. ಅರ್ಜಿ ಕೊಟ್ಟಾಗ ನಮ್ಮ ಹತ್ರ ಸ್ಟಾಕ್ ಇತ್ತು. ಅದನ್ನ ಅಲ್ಲಿ ಅಧಿಕಾರಿಗಳು ಬಂದು ವೆರಿಫೈ ಮಾಡ್ಕೊಂಡ್ಮೇಲೆ ಎಲ್ಲವೂ ಅವರ ಇ ಸಿ ಕಮಿಟಿಯಲ್ಲಿ, ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ನಮ್ಮ ಎಲ್ಲ ನೋಡ್ಕೊಂಡೆ ಅವರು ನಮ್ಮ ಸಾಲವನ್ನ ಮಂಜೂರು ಮಾಡಿದ್ದಾರೆ. ಅದ್ರ ಮಧ್ಯೆ ನಮಗೆ ರೈತರ ಕಬ್ಬಿನ ಬಿಲ್ ಪೇಮೆಂಟ್ ಮಾಡಬೇಕಾಗಿತ್ತು. ನಾವು ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ತಂದು ಈ ರೀತಿ ಸಕ್ಕರೆ ಮಾರಾಟ ಮಾಡಿ, ನಿಮ್ಮ ಸಕ್ಕರೆ ಮಾರಾಟ ಮಾಡಿ ರೈತರಿಗೆ ಕೊಡ್ತಾ ಇದ್ದೇವೆ ಅಂತ ಅವ್ರ ನಾಲೆಜ್ ತಂದಿದ್ದೇವೆ. ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅವ್ರ ನಾಲೆಜ್ ತಂದ ಮ್ಯಾಗ ಅವ್ರು ಒಂದ್ ವೇಳೆ ಬ್ಯಾಡ ಅಂತ ಹೇಳಿದ್ರೆ ನಾವು ಮಾರ್ತಿದ್ದೇವೆ ಅಂದ್ರೆ ಅದು ಅಫೆನ್ಸ್ ಆಗ್ತಿತ್ತು. ಅವ್ರು ಏನು ಹೇಳಿಲ್ಲ, ಗಪ್ ಕೂತಿದ್ದಾರೆ. ಮತ್ತೆ ಅವ್ರ ಬ್ಯಾಂಕ್ ಮೂಲಕವೇ ನಾವು ರೈತರ ಪೇಮೆಂಟ್ ಮಾಡಿದ್ದೇವೆ. ದಿನನಿತ್ಯ ಏನು ಒಂದೇ ದಿನ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಮಾರಿಲ್ಲ, ದಿನ ಒಂದು ಕೋಟಿ ಎರಡು ಕೋಟಿ ಸಕ್ಕರೆ ಮಾರಾಟ ಮಾಡಿದ ಅವರು ಬ್ಯಾಂಕ್ ಖಾತೆಯಲ್ಲೇ ಜಮಾ ಆಗಿದೆ. ಅವ್ರಿಗೆ ಒಂದ್ ವೇಳೆ ನಮ್ ಸಕ್ಕರೆ ಮಾರಾಟ ಆಗ್ತಾ ಇದೆ, ಅದು ಬ್ಯಾಂಕ್ ಇದೆ, ಸುಮ್ಮನೆ ಇಲ್ಲ, ಒಂದೊಂದು ಸೆಕೆಂಡ್ ಸೆಕೆಂಡ್ ಅವ್ರು ನೋಡ್ಬೇಕಾಗ್ತದೆ. ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಅವ್ರು ಅವತ್ತೇ ಅಕೌಂಟ್ ಫ್ರೀಜ್ ಮಾಡ್ಬೇಕಾಗಿತ್ತು. ಅವ್ರ ಹತ್ರನೇ ದುಡ್ಡಿತ್ತು, ಅವರು ನಮಗೆ ಉಪಯೋಗ ಮಾಡ್ಲಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಎಲ್ಲವೂ ಗೊತ್ತಿದ್ದು ಮಾಡಿ ಈ ಕಡೆ ರೈತರದಾಗೂ ಬದಲಾವಣೆ ಆಗ್ಬಾರ್ದು, ರೈತರ ಪೇಮೆಂಟ್ ಮಾಡೋಸ್ತನ ಸುಮ್ಮ ಇರಬೇಕು. ರೈತರ ಪೇಮೆಂಟ್ ಆಗಿದ್ದ ಬಾದ ಡಿ ಕೆ ಸಿದ್ದರಾಮು ಮತ್ತು ಅವರ ಆಡಳಿತ ಮಂಡಳಿ ಅವ್ರ ಮ್ಯಾಗ ಕೇಸ್ ಮಾಡಿ ಜೈಲಿಗೆ ಹಾಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ನೇರವಾಗಿ ಹುನ್ನಾರ ಮಾಡಿದ್ದಾರೆ. ಇದರಲ್ಲಿ ಬೇರೆ ಯಾವುದೇ ದುರುಪಯೋಗ ಆಗಿಲ್ಲ. ಎಪ್ಪತ್ತೆಂಟು ಕೋಟಿ ಸಾಲ ದುರುಪಯೋಗ ಆಗಿಲ್ಲ, ಅಲ್ಲಿ ಸಾಲ ಆಗಿದೆ. ಐವತ್ತೈದು ಕೋಟಿ ಮಾತ್ರ ನಾವು ಸಾಲ ತಗೊಂಡಿದ್ದೆವು. ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಎಕ್ಸ್ಟ್ರಾ ಎಫ್ ಆರ್ ಪಿ ಕೊಟ್ಟ ಕಾರಣಕ್ಕಾಗಿ, ಆ ಎಲ್ಲ ಕಾರಣಕ್ಕಾಗಿ ಏಳ್ನೂರು ಕೋಟಿ ರೂಪಾಯಿ ಸಾಲ ಆಗಿದೆ. ಯಾವ ಬ್ಯಾಂಕು ನಮಗೆ ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ಇದು ಸಕ್ಕರೆ ಮಾರಾಟ ಮಾಡಿ ನಾವೇನು ಬೇರೆಯವ್ರ ತರ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ ಅಂತ ಕೇಳಕ್ ಹೋಗಿಲ್ಲ. ಬಿ ಎಸ್ ಎಸ್ ಕೆ ಸರ್ಕಾರದಿಂದ ರೊಕ್ಕ ಕೇಳಕ್ ಬಂದ್ರು. ನಾವೇನು ಬೇರೆ ಯಾವ ತಪ್ಪುಗಳು ಮಾಡಿಲ್ಲ. ಅಲ್ಲೇ ಇರ್ತಕ್ಕಂಥ ಸಕ್ಕರೆ ಅವ್ರ ಗಮನಕ್ಕೆ ತಂದು ಅವ್ರ ಬ್ಯಾಂಕ್ ಮೂಲಕವೇ ಮಾಡಿ ರೈತರಿಗೆ ಕೊಟ್ಟಿನಿ. ಆ ರೈತರಿಗೆ ಪೇಮೆಂಟ್ ಕೊಟ್ಟಿದ್ದ ಒಂದು ಸಜಾ ಅಂತೇಳಿ ಇವತ್ತು ನನಗೆ ಜೈಲಿಗೆ ಹಾಕೋ ಪ್ರಯತ್ನ ನಡೆಸಿದ್ದಾರೆ. ಇವತ್ತು ಶುಕ್ರವಾರ ಬೇಕಂತ ಅರೆಸ್ಟ್ ಮಾಡಿ ನಾಳೆ ಶನಿವಾರ ರವಿವಾರ ಬಂದಿದೆ, ಎರಡು ದಿನ ಡಿ ಕೆ ಸಿದ್ದರಾಮಯ್ಯ ಜೈಲಿನಾಗ ಇಕ್ಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ಸ್ವತಃ ಇಷ್ಟು ಫೋನ್ ಮಾಡತ್ತಾರ ಪೊಲೀಸ್ ಅಧಿಕಾರಿಗಳಿಗೆ, ಇಷ್ಟು ಪ್ರೆಷರ್ ತರ್ಲತ್ತಾರ. ನಾನು ಕಣ್ಣೆದ್ರೆ ಅಲ್ಲಿ ಹೇಳತ್ತಾರ, ಸರ್ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ ಸರ್, ಅವ್ರಿಗೆ ನೋಟಿಸ್ ಕೊಡ್ಬೇಕಾಯ್ತದ, ಎಪ್ಪತ್ತೆಂಟು ಕೋಟಿ ಪ್ರಕರಣದ ನಮ್ಮ ಅಧೀನ ಬರಲ್ಲ ಇದು, ನಾವು ತನಿಖೆ ಮಾಡ್ಬೇಕಾಗ್ತದ. ಒಂದ್ಸರಿನೂ ಡಿ ಕೆ ಸಿದ್ದರಾಮಯ್ಯ ನಾವು ನೋಟಿಸ್ ಕೊಟ್ಟಿಲ್ಲ, ಬಟ್ ಅವ್ರ ಒಪಿನಿಯನ್ ತಗೋಬೇಕಾಯ್ತದ ಅಂತ ಅಂದ್ರೂ ಸಹಿತ ಏ ನಾ ಹೇಳತ್ತೀನಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಿದ್ದಾರೆ. ಅವ್ರ ವಿರುದ್ಧ ಎರಡು ಸರಿ ಎಮ್ ಎಲ್ ಎ ಎಲೆಕ್ಷನ್ ನಿಂತೀನಿ, ಒಂದ್ ಸರಿ ಐವತ್ತು ಸಾವಿರ, ಒಂದ್ ಸಾವಿರ, ಒಂದ್ ಸರಿ ಅರವತ್ತೈದು ಸಾವಿರ ಓಟ್ ತಗೊಂಡಿನಿ. ಆ ಹೊಟ್ಟೆ ಕೆಚ್ಚಿದೆ ಅವರಿಗೆ. ಅದ್ರ ಬಾದ್ ಅವ್ರ ತಮ್ಮ ಅಮರ್ ಖಂಡ್ರೆ ಮಾಡಿರ್ತಕ್ಕಂಥ ನೂರ ಅರವತ್ತು ಕೋಟಿ ರೂಪಾಯಿ ಹಗರಣ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ. ಇಷ್ಟರಲ್ಲೇ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಿ ಈಶ್ವರ್ ಖಂಡ್ರೆ ಅವ್ರ ಮ್ಯಾಗೂ ಕೇಸ್ ಮಾಡ್ರಿ ಅಂತ ಕೇಳವಿದ್ದೀನಿ. ಅದೆಲ್ಲ ಗೊತ್ತಾಗಿ ಇದೊಂದು ಒಂದು ಸುಳ್ಳು ಪ್ರಕರಣವನ್ನು ತಗೊಂಡು ನನಗೆ ಒಳಗೆ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಪೊಲೀಸ್ ನಿಮ್ಮ ಮನೆಗೆ ಬಂದು ಅರೆಸ್ಟ್ ಮಾಡ್ರೆ ನೀವು ಖುದ್ದಾಗಿ?
ನಮ್ಮ ಮನೆಗೆ ಬಂದಿದ್ರು, ವಿಚಾರಣೆಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಸರ್ ಅಂದ್ರು. Janwada police station case register ಆಗಿದೆ ಅಂದ್ರು. ಆದಾಗ ಬಂದ್ಮ್ಯಾಗ ಇಲ್ಲ ಸರ್, ಜನವಾಡದಾಗ ಒತ್ತಡ ಬರ್ತಾವ, ನಿಮ್ ಜನ ಎಲ್ಲ ಬರ್ತಾರ, ಅದಕ್ಕೆ ಮನ್ನಳ್ಳಿ ಕರ್ಕೊಂಡು ನಡೆದೆ ನಿಮ್ಗೆ ಅಂದ್ರು. ಮನ್ನಳ್ಳಿ ಪೊಲೀಸ್ ಸ್ಟೇಷನ್ ನಮ್ಮ ಜನ ಅಲ್ಲೆಲ್ಲ ಅಲ್ಲಿ ಹೋಗ್ಯಾರ ಈಗ ಮನ್ನಳ್ಳಿ. ಅದ್ರ ಮಧ್ಯೆ ಇಲ್ಲಿ ಕೋರ್ಟ್ ಮುಂದೆ ನಿಂದಿರ್ಸಿದ್ರು. ಇಲ್ಲಿ ಏನೇನು ಫೋನ್ ಬಂದು ಗೊತ್ತಿಲ್ಲ. ಒಳಗಿರ್ತಕ್ಕಂಥ ಎಲ್ಲರ ಒಪಿನಿಯನ್ ಅದ, ನಾ ಯಾರ ಹೆಸರು ಹೇಳ ಬರಲ್ಲ. ಇಲ್ರಿ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ, ಅರೆಸ್ಟ್ ಮಾಡಬೇಡ್ರಿ, ಸ್ಟೇ ಬಂದುದು. ಮತ್ತೆ ಎಲ್ಲಕ್ಕಿಂತ ದೊಡ್ಡ ಮಾತಂದ್ರ ಇವರು ತರಾತುರಿಯಲ್ಲಿ ಎಂಟು ದಿನದಾಗ ಇನ್ಕ್ವೈರಿ ಮಾಡ್ಸ್ಯಾರ ಸರ್ಕಾರ ಒತ್ತಡ ತಂದು. Sixty five inquiry, sixty eight inquiry ಮಾಡ್ಯಾರ. ಮಾಡಿ ನಮ್ಗೆ ಅವಕಾಶನೇ ಕೊಟ್ಟಿಲ್ಲ. ಒಂದು ವರದಿ ಕೊಟ್ಟಾರ. ಆ ವರದಿ ಅಗೇನೆಸ್ಟ್ ನಾವು ಬೆಂಗಳೂರು ಅಡಿಷನಲ್ ರಿಜಿಸ್ಟ್ರಾರ್ ಬಲ್ಲಿ ಸ್ಟೇ ತಗೊಂಡಿದ್ದೆವು. ಸ್ಟೇ ಇದ್ದಾಗ ಇವ್ರಿಗೆ ಎಫ್ ಐ ಆರ್ ಮಾಡಕ್ ಬರಲ್ಲ. ಅದು ಯಾವುದು ಅವ್ರು ಕನ್ಸಿಡರ್ ಮಾಡಕ್ ತಯಾರಿಲ್ಲ, ಅವ್ರ ತಲೆಗೆ ತಗೊಳಕ್ ತಯಾರಿಲ್ಲ. ಆ ಸ್ಟೇ ಇದ್ರು ಅವ್ರು ತಗೊಳಕ್ ಬರಲ್ಲ. ಆಕ್ಚುಲಿ ವಿಚಾರಣೆದಾಗ ಆ ಸ್ಟೇ ಕಾಪಿ ನಾವು ಪ್ರೊಡ್ಯೂಸ್ ಮಾಡಿದ್ರೆ ಅವ್ರಿಗೆ ಎಫ್ ಐ ಆರ್ ಮಾಡಕ್ ಬರಲ್ಲ. ಅವ್ರು ಮೊದಲೇ ಎಫ್ ಐ ಆರ್ ಮಾಡ್ಕೊಂಡೇ ಬಂದಾರ ನಮ್ಮ ಮನೆಗೆ. ಅದಕ್ಕೆ ಈಗ ನಾ ಸೈನ್ ಮಾಡಕ್ ಹನ್ನೊಂದುವರೆ ಅಂತ ಮಾಡಿ ಅವ್ರು ಒಂಬತ್ತು ಗಂಟೆಗೆ ಅರೆಸ್ಟ್ ಅಂತ ತೋರಿಸ್ತಾರೆ. ಈಗ ಅವರೇ ಹೆಂಗ್ ತೋರಿಸ್ತಾರ ನೋಡ್ಕೋಬೇಕು.
ಯಾರ್ಯಾರ ಮೇಲೆ ಆಗಿದೆ ಸರ್ ಎಫ್ I R?
ಈಗ ನನ್ನ ಮ್ಯಾಗ ಉಳಿದ ಒಂದು ಮೂರ್ನಾಲ್ಕು ಜನ ಡಿ ಸಿ ಸಿ ಬ್ಯಾಂಕ್ದ ಅಧಿಕಾರಿಗಳು, ಚನ್ನಬಸವ ಸ್ವಾಮಿ, ಸದಾಶಿವ ಪಾಟೀಲ, ಮಲ್ಲಿಕಾರ್ಜುನ್ ಮಹಾಜನ, ರಾಹಿಲ್ ಅಹಮದ್ ಅಂತ, ಮತ್ತು ನಮ್ಮ ಈ ಥರ ಡೈರೆಕ್ಟರ್ಗಳು ಅಂತ ಅಂತೇಳಿ ಬರ್ದಾರ ಅವರು. ಇರಲಿ ನೋಡ್ರಿ, ಒಂದು ಹೇಳ್ತೀನಿ ನಾನು, ಯಾವುದು ನಾವಾಗಲಿ ನಮ್ಮ ಡೈರೆಕ್ಟರ್ಗಳಾಗಲಿ ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ಅವ್ಯವಹಾರ ಮಾಡಿಲ್ಲ, ಯಾವುದೇ ಲೂಟಿ ಮಾಡಿಲ್ಲ. ಲೂಟಿ ಮಾಡಿದವ್ರು ಕಂಪೌಂಡ್ ವಾಲ್ಗಳು ಕಣ್ಣೆದುರೇ ಕಾಣಿಸ್ತಾ ಇವೆ. ಆ ಲೂಟಿ ಮಾಡಿದವ್ರಿಗೆ ಬಿಟ್ಟು ಲೂಟಿ ಮಾಡಲಾರ್ದವ್ರಿಗೆ ಹಿಡಿತಕ್ಕಂಥ ಪ್ರಯತ್ನ ನಡೆದಿದೆ. ಐದು ವರ್ಷದಾಗ ನಾ ಯಾವುದೇ ಸಾಲ ತಗೊಂಡಿಲ್ಲ. ನಾ ಅಧ್ಯಕ್ಷ ಆದ್ಮ್ಯಾಗ ಯಾವುದೇ ಹೊಸ ಸಾಲನ ತಗೊಂಡಿಲ್ಲ. ಇದ್ದಿದ್ದು ರಿನ್ಯೂ ಮಾಡಿಕೊಂಡು ಅಲ್ಲಿಂದಲೇ ನಾನು ನಡ್ಸ್ಕೊಂಡು ನಡೆದೀನಿ. ಅದೇ ಒಂದು ಅಪರಾಧ ಅಂದರೆ ಈ ಸರ್ಫೇಸಿದಾಗ ಆಲ್ರೆಡಿ ಅವ್ರು ಜಾರಿ ಮಾಡಿದ್ದಾರೆ. ಸರ್ಫೇಸಿದಾಗ ಇನ್ಕ್ವೈರಿ ನಡೆದು, ರಿಕವರಿ ನಡೆದು, ಅದ್ರ ಬದಲು ಇದು ಹೊಸದಾಗಿ ಮಾಡಿ ಪಾಪ ಅವ್ರು ಏನಾರ ಮಾಡಿ ಡಿ ಕೆ ಒಳಗೆ ಹಾಕ್ತಾರೆ.
ಸರ್, ಕೋರ್ಟ್ನಾಗ ಏನಂತ ಸರ್?
ಯಾಕಂದ್ರೆ ಈಗ ಯಾಕಂದ್ರೆ ಮುಂದೆ ಇನ್ನ ನಾನು ಬಹಳಷ್ಟು ಕೇಸ್ಗಳು ಮಾಡವಿದ್ದೀನಿ. ಈಗ ಆಲ್ರೆಡಿ ಮಾಡೀನಿ, ಇನ್ನ ಮಾಡವಿದ್ದೀನಿ. ಅವೆಲ್ಲ ಮಾಡ್ರಾಕ ರುಕಾಸ್ಬೇಕು, ನನಗೆ ಅಂಜಿಸ್ಬೇಕು ಅಂತ ಒಂದು ಪ್ರಯತ್ನ ಇದೆ.
ಪೊಲೀಸರು ನಿಮಗೆ ಅರೆಸ್ಟ್ ಮಾಡಕ್ ವಾರಂಟ್ ಕಾರಣ ಏನ್ ಸರ್? ಕೋರ್ಟ್ನಾಗ ಏನ್
ಕೋರ್ಟ್ನಾಗ ಇನ್ನೂ ವಿಚಾರಣೆ ಆಗಿಲ್ಲ. ಈಗ ನನಗೆ ಏನೋ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರಂತ, ಅಲ್ಲಿ ನನ್ನ ಹೆಲ್ತ್ ಚೆಕಪ್ ಮಾಡಿ ಆಮೇಲೆ ಕೋರ್ಟಿಗೆ ತಂದು ಪ್ರೊಡ್ಯೂಸ್ ಮಾಡ್ತಾರಂತ ಸುದ್ದಿ ಇದೆ.
ಸರ್ ಈಗ ಈಗ ಸರ್ ಸರ್ ಇಲ್ಲಿ ಕೇಳಿ
ನನಗೆ ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನು ಮಾಡ್ತಾರಂತ.
ಸರ್, ಈಗ ಪೊಲೀಸ್ ನಿಮ್ಗೆ ಅರೆಸ್ಟ್ ಮಾಡಕ್ ಬಂದಿದ್ದಾರೆ. ಏನಂತ ಎಫ್ I R ಬರ್ದಿದ್ದಿದೆ?
Sir, F I ಆರ್ದಲ್ಲಿ ಅದೇ ಅದ ಎಪ್ಪತ್ತೆ ಸರ್.
ನಾನು ಅದು ಕಂಪ್ಲೇಂಟ್ ಕಂಪ್ಲೇಂಟ್ ಡೀಟೇಲ್ ಹೇಳಿ, ಏನಾಗಿದೆ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮಗೆ?
ನೋಡಿ, ಈಗ ನೋಡಿ, ಇನ್ನೂ ಕಾಪಿ ಕೊಟ್ಟಿಲ್ಲ ನನಗೆ. ನಾನು ಸುಳ್ಳು ಹೇಳ್ಬಾರ್ದು ನಿಮ್ಗೆ, ಕಾಪಿ ಕೊಡ್ತಾರೆ. ಈಗ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಬಗ್ಗೆದಾಗೆ ನೀವು ಮೋಸ ಮಾಡಿರಿ ಬ್ಯಾಂಕಿಗೆ, ನೀವು ಬ್ಯಾಂಕಿಗೆ ಒತ್ತೆ ಇಟ್ಟು ಸಾಲ ಸಕ್ಕರೆ ಮಾರಾಟ ಮಾಡಿರಿ, ಅದ್ರಾಗ ರೈತರು ಪೇಮೆಂಟ್ ಮಾಡಿರಿ ಅಂತ ಬರ್ದಿಲ್ಲ, ಬೇರೆಡೆ ವರ್ಗಾಯಿಸಿದ್ರಿ ಅಂತ ಬರ್ದಾರ. ಅಂದ್ರೆ ಜಡ್ಜ್ ಅವ್ರಿಗೆ ಅಲ್ಲಿ ಕನ್ಫ್ಯೂಸ್ ಮಾಡ್ಬೇಕು ಅಂತ. ರೈತರಿಗೆ ಕೊಟ್ರ ಅಂದ್ರೆ ಮತ್ತೆ ನಮ್ಮ ಫೇವರ್ ಆಯ್ತಲ್ಲ. ಅವ್ರು ಅಷ್ಟು ಮಟ್ಟಿಗೆ ಪ್ಲಾನ್ಡ್ ಆಗಿ ಮಾಡಿದ್ದಾರೆ. ಪರವಾಗಿಲ್ಲ, ಎದುರಿಸೋಣ ಎದುರಿಸೋಣ. ಅದಕ್ಕೆ ನನಗೂ ಇದೆ, ನಾನು ಮಾಜಿ ಸೈನಿಕನ ಮಗ ಇದ್ದೀನಿ. ಇವತ್ತಿನ ತನಕ ಯಾವ ಕ್ರಿಮಿನಲ್ ಆಕ್ಟಿವಿಟಿಯಿಂದ ಪಾಲ್ಗೊಂಡಿಲ್ಲ ನಾನು. ಯಾವತ್ತೂ ನನ್ನ ಮ್ಯಾಗ ಒಂದು ಕೇಸ್ ಇಲ್ಲ. ಆದರೂ ಅವ್ರು ಮಾಡೋ ಪ್ರಯತ್ನ ಮಾಡಿದ್ದಾರೆ. ಈಶ್ವರ್ ಖಂಡ್ರೆ ಅವರಿಗೆ ಅಭಿನಂದನೆ ಹೇಳ್ತೀನಿ. ರಾತ್ರಿ ಹನ್ನೆರಡು ಗಂಟೆ ಎಲ್ಲಿ ಕರೆದು ಯಾರು ಕಾಲು ಬಿದ್ರಿ ಅನ್ನೋದು ಮುಂದಿನ ಸಂದರ್ಭದಲ್ಲಿ ನಾನು ಸ್ಪಷ್ಟ ಮಾಡ್ತೀನಿ.
ಎಷ್ಟು ಜೀವಕ್ಕೆ ಅಪಾಯ ಆದ್ರೆ
ಅನಿವಾರ್ಯ ಆಗದ. ಮತ್ತು ಒಂದ್ ವೇಳೆ ನಾನು ಹೇಳತ್ತೀನಿ, ನಾನೇನಾದ್ರೂ ಸತ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಮತ್ತು ಆ ಸಿ ಒ ಮಂಜುಳ ಮೂರು ಜನ ಕಾರಣ ಆಗ್ತಾರೆ. ನಾನು ಆಲ್ರೆಡಿ ಮೆಸೇಜ್ ಹಾಕಿನಿ, ಅದು ನಮ್ಮ ತಮ್ಮ ನಿಮ್ಗೆ ಎಲ್ಲರಿಗೂ ಮೆಸೇಜ್ ಫಾರ್ವರ್ಡ್ ಮಾಡ್ತಾರೆ. ನಾನು ಹೆದರ ಮನುಷ್ಯ ಅಲ್ಲ, ಅದ್ರ ಸತ್ತ ಹೇಳಕ್ಕಾಗಲ್ಲ. ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಶುಗರ್ ಇದೆ, ದಿನ ಬೆಳಗ್ಗೆ ಸಂಜೆಗೆ ಎರಡು ಸರಿ ಇನ್ಸುಲಿನ್ ತಗೋತೀನಿ. ಬೇಕಂತ ಕುಳ್ಳತ್ತ ನಾ ಏನಾದರೂ ತಪ್ಪು ಮಾಡಿದ್ರೆ ನಂಗೆ ಮಾಡಲಿ. ನಾ ಯಾವ್ದಾರ ಕಳುವು ಮಾಡೀನಿ, ಯಾವ್ದಾರ ಅತ್ಯಾಚಾರ ಮಾಡೀನಿ, ಯಾವ್ದಾರ ಲೂಟಿ ಮಾಡೀನಿ ಅಂದ್ರೆ ಮಾಡಲಿ. ರೈತರು ಪೇಮೆಂಟ್ ಮಾಡಿದಕ್ಕೆ ನೀವು ಒಳಗೆ ಹಾಕ್ತೀರಿ ಅಂತಂದ್ರೆ ಈಶ್ವರ್ ಖಂಡ್ರೆ ಈಗಾಗಲೇ ಹಳಿಕಡ್ ಫ್ಯಾಕ್ಟ್ರಿ ಬಂದಾಗ ನಿಮ್ಮ ಅಪ್ಪರ ಹೆಸರು ಮ್ಯಾಗ ಇತ್ತದು Bhimanna son of Shivalingappa Khandre limited. ನೀವು ಎಮ್ ಎಲ್ ಎ, ನೀವು ಮಂತ್ರಿ, ನೀವು ಎಂ ಪಿ, ನೀವು ಮಿನಿಸ್ಟರ್ ಇದ್ದಾಗ, ನಿಮ್ಮ ತಮ್ಮ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದು ಉಳಿಸ್ಕೊಳಕ್ಕಾಗಿಲ್ಲ. ಅದು ನಿಮ್ಗೊಂದು ರೀತಿ ತಾಯಿ ಇದ್ದಂಗೆ ಇತ್ತು. ನಲವತ್ತು ವರ್ಷ ಅದ್ರ ಕಾರ್ ತಗೊಂಡು ತಿರ್ಗಿರಿ, ಅದ್ರ ಮ್ಯಾಗ ಬದುಕಿರಿ ನೀವು. ಇವತ್ತೇನಾರ ಖಂಡ್ರೆ ಪರಿವಾರ ಬದುಕೆ ಅಂದ್ರೆ ಹಳಿಕಡ್ ಫ್ಯಾಕ್ಟ್ರಿ ಮ್ಯಾಗ ಅದು ಉಳಿಸ್ಕೊಳಕ್ಕಾಗಿಲ್ಲ. ಈಗ ನಾರಂಜ ಗುರುಪದಪ್ಪರು ಸ್ಥಾಪನೆ ಮಾಡಿದಂತ ನಾರಂಜ ಬಿ ಏನ್ ಮೂಡಿಸ್ಲಾಕ್ ಹೊಂಟಿರಲ್ಲ. ಜನರ ಮುಂದೆ ಹೋಗ್ತೀನಿ ನಾನು, ಜನರ ಮುಂದೆ ಹೋಗ್ತೀನಿ.
ಸರ್, ಯಾವ ಪೊಲೀಸ್ ಸ್ಟೇಷನ್ ಆಗೈತೆ sir F
Janwada
sir F R ಮಾಡಿನವರು D C C bank.
D C ಬ್ಯಾಂಕಿನ ಕಂಪ್ಲೇಂಟ್ ಮ್ಯಾಗ
ಈಗ ಈಶ್ವರ್ ಖಂಡ್ರೆ ಅನ್ನೋರು ಉಸ್ತುವಾರಿ ಮಂತ್ರಿ ಯೂಸ್ ಮಾಡ್ಕೊಳತ್ತಾರ ಅಥವಾ ನೀವು ಅವ್ರ ಮ್ಯಾಗ ಈಗ ಏನಾದ್ರು ನಿಮ್ಗ
ಈಶ್ವರ್ ಖಂಡ್ರೆ ಉಸ್ತುವಾರಿ ಮಂತ್ರಿ ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ನೇರವಾಗಿ ಹೇಳತ್ತೀನಿ, ಅವ್ರು ಧಮಕಿ ಕೊಡ್ಲತ್ತಾರ, ನಿಮ್ಮ ಸಿ ಒ ಡಿ ಮಾಡ್ತೇವೆ, ಸಿ ಬಿ ಐ ಮಾಡ್ರಿ. ರೈತರ ಪೇಮೆಂಟ್ ಅದ ಅಲ್ಲಿ ಫೈಲ್ ಒಂದ್ ವರ್ಷ ಆಯ್ತು. ಈ ಹಿಂದಿದ್ದ ಎಸ್ ಪಿ ಸಾಬ್ರಿಗೂ ಕೊಟ್ಟೇನಿ, ಚನ್ನಬಸವಣ್ಣ ಸರ್ಗೆ, ಈಗಿದ್ದ ಎಸ್ ಪಿ ಸಾಬ್ ಪ್ರದೀಪ್ ಸರ್ಗೂ ಎಲ್ಲ ತಿಳಿಸಿ ಹೇಳಿ ನಾನು. ಇನ್ನ ಹತ್ತು ಸರಿ ಹೋಯ್ತು ತೋರಿಸ್ತೇವೆ, ಅಲ್ಲಿ ಏನೂ ಇಲ್ಲ, ಯಾರು ಮನೆಗೆ ಒಯ್ದಿದ್ದಿಲ್ಲ. ಮತ್ತು ಥ್ರೋ ಬ್ಯಾಂಕ್ ಅದ, ಯಾವ್ದು ನಮ್ಮ ಪ್ರೈವೇಟ್ ಫ್ಯಾಕ್ಟ್ರಿ ಅಲ್ಲ, ಕಿಸ್ದಾಗ ವ್ಯವಹಾರ ಮಾಡಕ್ ಬರಲ್ಲ. ಏನದ ಅಕೌಂಟ್ ಟು ಅಕೌಂಟ್ ಆಗ್ತದೆ ನೋಡ್ರಲ್ಲ. ನಾವೇನಾದ್ರೂ ವೈಯಕ್ತಿಕ ತಪ್ಪು ಮಾಡಿದ್ರೆ ನಾವು ಜವಾಬ್ದಾರಿ. ಮತ್ತು ಅದರ ರೂಲ್ ಏನದ, ಈಗ ಸಿಕ್ಸ್ಟಿ ಏಟ್ ಆಗ್ಯದ, ಅದಕ್ಕೆ ಸ್ಟೇ ಆಗ್ಯದ. ಒಂದ್ ವೇಳೆ ಸ್ಟೇ ಬೇಕಂದ್ರೆ ಸಿಕ್ಸ್ಟಿ ನೈನ್ ಆಗ್ಬೇಕು. ಹಂಗೆ ಏನಾರ ತಪ್ಪು ಮಾಡಿದ್ರೆ ಡೈರೆಕ್ಟರ್ ಪ್ರಾಪರ್ಟಿ ಅಟ್ಯಾಚ್ಮೆಂಟ್ ಮಾಡ್ಬೇಕಂತ ಈ ರೀತಿ ಕೇಸ್ ಮಾಡಿ ಹರಾಸ್ಮೆಂಟ್ ಮಾಡ್ಬೇಕು, ಜೈಲಿಗೆ ಹಾಕ್ಬೇಕಂತ ಕೋಆಪರೇಟಿವ್ ಆಕ್ಟದಾಗೆ ಇಲ್ಲ. ಬೇಕಂತ ಮಾಡೋದು
ಸರ್, ಈಗ ಎಷ್ಟು ಕ್ವಿಂಟಲ್ ಸಕ್ಕರೆ ಮಾರಾಟ
ಇಲ್ಲಿ ಹೇಳ್ಯಾರಲ್ಲ. ಈಗ ಇದು ಹಾಸ್ಪಿಟಲ್ಗೆ ಒಯ್ದು ಹೆಲ್ತ್ ಚೆಕಪ್ ಮಾಡಿ ಅರೆಸ್ಟ್ ತೋರ್ಸೋರು.
ಸರ್, ಎಷ್ಟು ಕ್ವಿಂಟಲ್ ಸಕ್ಕರೆ ಮಾರಿ ಎಷ್ಟು ದುಡ್ಡು ಬಂದ್ರೆ ರೈತರ ಅಕೌಂಟಿಗೆ ಎಷ್ಟು ಹಾಕಿದ್ರೆ ಈಗ?
ನೋಡಿ ಸರ್, ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಸಾಲ ತಗೊಂಡಿತ್ತು. ಆ ಟೈಮ್ನಾಗ ಎಂಬತ್ತೈದು ಕೋಟಿ ರೂಪಾಯಿ ಸಕ್ಕರೆ ನಮ್ಮ ಹತ್ರ ಇತ್ತು. ನಾವು ಅದನ್ನು ಕೊಟ್ಟಿದ್ದೇವೆ. ಅದ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಅವ್ರಿಗೆ ಕೊಟ್ಟಿದ್ದೇವೆ, ಯಾವತ್ತು ಯಾವತ್ತು ಮಾರಿದೇವೆ ಅಂತೂ ಕೊಟ್ಟಿದ್ದೇವೆ. ಎಲ್ಲ ದಾಖಲೆಗಳು ಅವರಲ್ಲಿ ಅದ. ಆದರೂ ಪೊಲಿಟಿಕಲಿ ಮೋಟಿವೇಟೆಡ್ ಒಂದು ಎಫ್ ಐ ಆರ್ ಮಾಡಿ ಈಕೆ ಒಳಗೆ ಹಾಕ್ಬೇಕು ಅಷ್ಟೇ.
ನಾ ಈಗ ಮುಂದಿನ ನಿಮ್ ಕ್ರಮ ಏನಿರ್ತದ?
ಏನಿಲ್ಲ ಸರ್, ಇಲ್ಲಿ ಈ ಮೊದಲು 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 ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು, ಪೊಲೀಸ್ ಠಾಣೆಗೆ ಗೌರವ ಕೊಡಬೇಕು, ಪೊಲೀಸರಿಗೆ ಗೌರವ ಕೊಡಬೇಕು, ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು.
ಈಗ ಪದೇ ಪದೇ ನಿಮ್ಗೆ ಇದು ಮೂರನೇ ಸಲ ಆಯ್ತು ಅವರು ಇದು ಮಾಡ್ತಾರ.
ಇದು ಆದ ನಂತರ ಉಳಿದಿದ್ದು ನಮ್ಮ ವೈಯಕ್ತಿಕ ರಾಜಕೀಯ ಜಂಗ್ ಅಲ್ಲ, ಇದ್ದೇ ಅದ. ನಾ
ಅಂದಿದ್ದು
ಅಲ್ಲ, ಪೊಲೀಸ್ ಕಾನೂನು
ಬೇಡ ಅಂತೇಳಿ ತೀರ್ಮಾನ ಮಾಡಿದ ಎಮ್ ಎಲ್ ಎ ನಿಂದಿರ್ಬಾರ್ದು ಸಾಕು ಯಪ್ಪ ಅಂತೇಳಿ.
ಈಗ ಪೊಲೀಸರು ಕಾನೂನು.
ಕಾನೂನುಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಉಸ್ತುವಾರಿ ಸಚಿವರು ಮಾತು ಕೇಳ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ?
ನೋಡ್ರಿ, ಇವತ್ತಿನ ತರ ನೀವು ಇಷ್ಟೆಲ್ಲ ನೋಡ್ಲತ್ತೀರಿ ಜಿಲ್ಲಾದಾಗ ಏನ್ ನಡೆದದ ಅಂತೇಳಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಏನ್ ಮಾಡ್ಬೇಕು ಏನ್ ಮಾಡ್ಲತ್ತಾರ ಅಂತೇಳಿ. ಅದಕ್ಕೆ ಉಳಿಸ್ಕೋಬೇಕಾಗಿತ್ರಿ. ನಿಮ್ ಸರ್ಕಾರಿ ತಲ ಒಂದ್ ಐವತ್ತು ಕೋಟಿ ಕೊಟ್ಟು ಉಳಿಸ್ಕೋಬೇಕಾಗಿತ್ತು. ನಡೆ ಫ್ಯಾಕ್ಟ್ರಿ ಬಂದ್ ಮಾಡ್ತೀರಿ ನೀವು. ಇಷ್ಟು ರೈತರು ಕುತ್ತಿಗೆ ಹೊಡಿಬೇಕಲ್ಲತ್ತೀರಿ, ಲಕ್ಷಾಂತರ ರೈತರು ಅಲ್ಲಿ ಬದುಕಬೇಕಲ್ಲತ್ತಾರ. ಅಂದ್ರೆ ದ್ವೇಷ. ಹಿಂದೆ ನೀವು ಗುರುಪಾದಪ್ಪರ ಕಾಲ್ ಬಿದ್ದಿಲ್ಲ. ಬಿ ಎಸ್ ಎಸ್ ಕೆ ರೊಕ್ಕ ಬೇಕಾದಾಗ ನಾನೇ ಐದು ಕೋಟಿ ರೂಪಾಯಿ ಕೊಡ್ತೀನಿ. ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಇದೆ ಬಸವರಾಜ್ ಜಾಬ್ಶೆಟ್ಟಿಗೆ ತಿಪ್ಪಾರೆಡ್ಡಿ ಪುರ್ಮೆ ಸತ್ತರ ಅವ್ರಿಗೆ ನಮ್ಮ ಮನೆ ಕಳಿಸಿಲ್ಲ ನೀವು. ಅಗೇನೆಸ್ಟ್ ನಾರ್ಮ್ಸ್ ಏನದಂತ ನೀವು ದುಡ್ಡು ತಗೊಂಡಿಲ್ವಾ?
ಎಲ್ಲವೂ ಗೊತ್ತಿದೆ. ಬರ್ಲಿ, ಸಮಯ ಬರ್ಲಿ, ನೋಡೋಣ. ಅವ್ರ ಅಧಿಕಾರದಾಗ ಪಾಪ ಈಗ ಅವ್ರದ್ದು ಭಾಳ ನಡೀತದ. ನಮ್ದೇನು ಇಲ್ಲ. ನಮ್ ಜೊತೆ ಜನ ಅರ, ನಮ್ ಜೊತೆ ರೈತರರ. ಭಿಕ್ಷೆ ಬೇಡ್ತೀನಿ ನಾನು, ಸಮಯ ಬರ್ತದದು. ಧನ್ಯವಾದ.
ಸರ್, ಎಷ್ಟು ಗಂಟೆ?
ಸರ್, ನಿಮ್ ಪರ ಹೋರಾಟ ಹೊರ ಕಾನೂನು ಹೋರಾಟ ಮಾಡೋರು ಯಾರು?
ನೋಡಿ, ನಾನು ನಾಗಮಾರಪಳ್ಳಿ ಕುಟುಂಬದ ಒಬ್ಬ ಸದಸ್ಯನಿದ್ದಂಗಿದ್ದೇನೆ. ನಾಗಮಾರಪಳ್ಳಿ ಕುಟುಂಬದ ಉಮಾಕಾಂತ್ ನಾಗಮಾರಪಳ್ಳಿಯವರು, ಸೂರ್ಯಕಾಂತ್ ನಾಗಮಾರಪಳ್ಳಿಯವರು, ಇಡೀ ಭಾಲ್ಕಿ ತಾಲೂಕಿನ ಜನ, ಬೀದರ್ ಜಿಲ್ಲೆ ರೈತರು ನನ್ನ ಹಿಂದಿದ್ದಾರೆ. ನೀ ನಾನು ಒಬ್ಬ ಪತ್ರಕರ್ತನಾಗೂ ಮ್ಯಾಗ ಬಂದೀನಿ, ನೀವು ನನ್ನ ಜೊತೆ ಇದ್ದೀರಿ. ಇದು ನ್ಯಾಯ ಇದ್ರೆ ನನ್ನ ಜೊತೆ ಇರ್ರಿ, ಅನ್ಯಾಯ ಇದ್ರೆ ನೀವು ಯಾರ ಯಾರ ಜೊತೆ ಇರೋದ ಇರ್ರಿ ಅಷ್ಟೇ. ಧನ್ಯವಾದ.
ಜರ ಜರ ಆ ಕಡೆ.
ಕಬ್ಬಿನ ಬಿಲ್ ಪಾವತಿ ಆಗಲ್ಲ. ಅದಕ್ಕೆ ನಾ ರೈತರ ಬಳಿ ಯಾರ ಜವಾಬ್ದಾರಿ ಇದ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಕಾರಣ ಅರ ಹೇಳಕ್ ಇಚ್ಛೆ.
ಈಗ ಅಣ್ಣ ನಡ್ರಿ, ಪ್ಲೀಸ್ ಪ್ಲೀಸ್. ಬರ್ರಿ, ಸಡಿ ಬರ್ರಿ. ಸರ್, ನೀವು ಕೂಡಿ ಸರ್, ಒಳಗೆ ಕೂಡ್ರಿ ನೀವು.
ಪೇಮೆಂಟ್ ಸ್ಟಾಪ್ ಮಾಡೀನಿ. ರೈತರ ಪೇಮೆಂಟ್ ನಾವು ಒಂದ್ ತಿಂಗಳು ಜೈಲ್ನಾಗಿದ್ರು ಆಗಲ್ಲ. ಅದಕ್ಕೆ ಏನಾರ ಜವಾಬ್ದಾರಿ ಇದ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಕಾರಣ ಇದಾರ. ಅದು ಇರ್ಲದು.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು.